S S B T V social media YouTube ಒಂದು ಇನಾಗ್ರೇಷನ್ ಮಾಡ್ತಾಯಿದ್ದೀವಿ. ಉಮಾ ಅವರು ಇದರ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಉಮಾ ಬಾಲಕೃಷ್ಣ ಅವರು ಭಾಳ ಹಿಂದಿನಿಂದಲೂ ಈ ಟಿ ವಿ ಮತ್ತು ಸಮೂಹಗಳಲ್ಲಿ, ಮಾಧ್ಯಮ ಸಮೂಹಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಒಂದು ಗುಣಾತ್ಮಕ ತರ್ಕಬದ್ಧವಾದ ಒಂದು ವಿಷಯಗಳನ್ನ ಸಮಾಜಕ್ಕೆ ಕೊಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈ ದಿನ ಮಾಧ್ಯಮ ಅಂದರೆ ಅದು ಒಂದು ಹಣ ಮಾಡುವಂತಹ ಒಂದು ವ್ಯವಸ್ಥೆ ಅಂತ ಬಹಳ ಜನರು ಇದನ್ನು ಒಂದು ಬಿಸ್ನೆಸ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮಲ್ಲಿ ಪ್ರೆಸ್ ಅಥವಾ ಮೀಡಿಯಾ ಬಹಳ ಒಂದು ತುಂಬ ಗಂಭೀರವಾದಂತಹ ಒಂದು ಅಂಗ. ನಮ್ಮ ಭಾರತ ದೇಶದಲ್ಲಿ ಇವತ್ತು ಪ್ರೆಸ್ ಮತ್ತು ಮೀಡಿಯಾಗೆ ಭಾಳ ಅದನ್ನು ಭಾಳ ಹಗುರವಾಗಿ ಕಾಣುವಂತಹ ಒಂದು ಸಂದರ್ಭಗಳು ಏರ್ಪಾಟಾಗಿವೆ. ಯಾವುದೇ ಒಂದು ಮಾಧ್ಯಮ ಜನಗಳಿಗೆ ಪಾಸಿಟಿವ್ ಆಗಿ, ಪ್ರೊಡಕ್ಟಿವ್ ಆಗಿ ಜನಗಳನ್ನ ಒಂದು ಮೋಟಿವೇಟ್ ಮಾಡಿ ಒಳ್ಳೆ ಕೆಲಸಗಳನ್ನ, ದೇಶ ಕಟ್ಟುವ ಒಂದು ವಿಷಯಗಳನ್ನ ಒಂದು ಪ್ರೊಡಕ್ಷನ್ನಲ್ಲಿ ಪ್ರೊಡಕ್ಷನ್ನ ಲೈನಲ್ಲಿ ಪಾಸಿಟಿವ್ ಆಗಿ ತೊಡಗಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆನ ಮಾಡಬೇಕು. ಆದರೆ ಇವತ್ತಿನ ದಿವಸ ಅದಕ್ಕೆ ತದ್ವಿರುದ್ಧವಾದಂಥ ಕೆಲಸಗಳು ಆಗ್ತಿದೆ. ಹಣ ಕೊಟ್ಟವರಿಗೆ ಪ್ರೆಸ್ ಮತ್ತು ಮೀಡಿಯಾ ಯಾವ ವಿಷಯವನ್ನಾದರೂ ಹಾಕುತ್ತೆ. ಈ ಒಂದು ಎಥಿಕ್ಸ್ ಆಫ್ ಪ್ರೆಸ್ ಅನ್ನೋದನ್ನು ಇವತ್ತಿನ ದಿವಸ ಭಾಳಷ್ಟು ತುಂಬ ಫೇಮಸ್ ಆಗಿರುವಂಥ ಒಂದು ಪ್ರೆಸ್ ವ್ಯಕ್ತಿಗಳಾಗಲಿ, ಸೆಲೆಬ್ರಿಟಿಗಳಾಗಲಿ ಅದನ್ನು ಅದಕ್ಕೆ ಬೇಕಾಗಿರೋ ರೀತಿಯಲ್ಲಿ ನಡೆಸ್ತಿಲ್ಲ. ಇದು ನಮ್ಮ ದೇಶದ ನಿಜವಾದ ದೌರ್ಭಾಗ್ಯ. ಭಾರತ ದೇಶದಲ್ಲಿ ಯಾವುದೇ ಒಂದು ವಿಷಯ ಜನಗಳಿಗೆ ಮುಟ್ಟಬೇಕು ಅಂತಂದರೆ ಇವತ್ತಿನ ದಿವಸ ಈ ಪ್ರೆಸ್ಸು, ಟಿ ವಿ ಮತ್ತು ಯೂಟ್ಯೂಬ್ ಇವು ತುಂಬ ಮುಖ್ಯವಾದಂಥ ಒಂದು ಸಂಪರ್ಕ ಸೇತುವೆಗಳು. ಆದರೆ ಈ ಸಂಪರ್ಕ ಸೇತುವೆಗಳಲ್ಲಿ ಇವತ್ತು ತೊಂಬತ್ತು ಪರ್ಸೆಂಟು ಹೇಟ್ರೈಡು, ನಕಾರಾತ್ಮಕ ಸುದ್ದಿಗಳು, ಜನಗಳನ್ನ ರೋಚಕವಾಗಿ ಅವ್ರನ್ನ ಡಿವಿಯೇಟ್ ಮಾಡುವಂಥ ವಿಷಯಗಳು ಇವು ಬಂದು ಬಹಳಷ್ಟು ಜನ ನಮ್ಮ ಇವತ್ತಿನ ಪರಿಸ್ಥಿತಿಯಲ್ಲಿ ಮನೆಯಲ್ಲಿರೋ ಹೆಣ್ಮಕ್ಳಾಗಲಿ, ನಮ್ಮ ಯೂತ್ ಆಗಲಿ, ಇವರೆಲ್ಲ ಒಂದು ಥರ ಟ್ರ್ಯಾಪಲ್ಲಿ ಸಿಗಾಕ್ಕೊತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಕಂಟಿನ್ಯೂಯಸ್ ಆಗಿ ಸೀರಿಯಲ್ಗಳು ನಡೆಸ್ತೀರಿ, ಕಂಟಿನ್ಯೂಯಸ್ ಆಗಿ ಪಾಲಿಟಿಕ್ಸ್ ಬಗ್ಗೆ ನಡೆಸ್ತೀರಿ, ಕಂಟಿನ್ಯೂಯಸ್ ಆಗಿ ಈ ಬೇರೆ ಬೇರೆ ರೀತಿಯಾದ ನೆಗೆಟಿವ್ ಆ್ಯಕ್ಟಿವಿಟೀಸ್ನ ಗಂಟೆಗಟ್ಟಲೆ ಹಾಕ್ತೀರಿ. ಆದರೆ ನೀವು ದೇಶ ಕಟ್ಟಿದವರ ಬಗ್ಗೆ ಮತ್ತು ಈಗ ದೇಶದಲ್ಲಿ ಸಾಮಾಜಿಕ ಆ್ಯಕ್ಟಿವಿಟಿಗಳಲ್ಲಿ ತೊಡಸ್ಕೊ ತೊಡಗಿಸ್ಕೊಂಡವರ ಬಗ್ಗೆ, ಅದರ ಮೇಲೆ ಭಾಳಷ್ಟು ಕಾಲದಿಂದ ಕೆಲಸ ಮಾಡ್ತಿರೋರ ಬಗ್ಗೆ, ಮತ್ತು ನಮ್ಮ ಯೂತ್ ಯಾವ ರೀತಿ ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ದೇಶಕ್ಕೆ ಮತ್ತು ತಮಗೆ ಇಬ್ಬರಿಗೂ ಬೇಕಾಗಿರೋ ಅನುಕೂಲ ಮಾಡ್ಕೊಳ್ಳೋಂಥ ವಿಷಯಗಳನ್ನ ಹೇಳ್ತಾನೆ ಇಲ್ಲ. ಅದರ ಬಗ್ಗೆ ಯಾರೂ ತಲೆನೂ ಕೆಡಿಸ್ಕೊಳ್ತಾ ಇಲ್ಲ. ಬರೀ ಸರ್ಕಾರ ಮಾತ್ರ ದೇಶನ ಕಟ್ಟೋಕ್ಕಾಗಲ್ಲ. ಸರ್ಕಾರ ಆ ಅದರದೇ ಆದ ಒಂದು ಪರಿಧಿಯಲ್ಲಿ ಒಂದು ಆಡಳಿತವನ್ನು ಕೊಡುತ್ತೆ ಹೊರತು ಬೇರೆ ಯಾವುದೇ ರೀತಿಯಾದ ಪ್ರೊಡಕ್ಟಿವ್ ಆ್ಯಕ್ಟಿವಿಟೀಸು ನಮ್ಮ ಜನಗಳೇ ಈ ಥರ ಯೂಟ್ಯೂಬ್, ಈಗ S S B T V ಮಾಧ್ಯಮ ಏನಿದೆ, ಈ ಥರವರು ಭಾಳಷ್ಟು ಶ್ರಮಪಟ್ಟು ಪ್ರೊಡಕ್ಟಿವ್ ಆ್ಯಂಗಲಲ್ಲಿ ನಮ್ಮ ಒಂದು ದೇಶದ ಆಗುಹೋಗುಗಳನ್ನ ಮತ್ತು ಅವರು ಮಾಡಬೇಕಾಗಿರುವಂಥ ಕೆಲಸಗಳನ್ನ ಅದನ್ನು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮೂಲಕ ಕೊಟ್ಟರೆ ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮ ಈ ಮಾಧ್ಯಮಗಳು ಬೆಳಿಬೋದು. ಅದನ್ನು ಪಾಸಿಟಿವ್ ಆಗಿ ಜನಗಳು ಅಬ್ಸರ್ವ್ ಮಾಡಿಕೊಂಡು ಅವರು ಕೂಡ ಸಕಾರಾತ್ಮಕವಾಗಿ ಪ್ರಯತ್ನ ಮಾಡ್ಬೋದು. ಇವತ್ತಿನ ದಿವಸ ದೇಶದಲ್ಲಿ ನಿರುದ್ಯೋಗ ಇದೆ. ನಿರುದ್ಯೋಗ ಇದೆ ಅಂದರೆ ಯಾಕೆ ಅಂತಂದರೆ ಭಾಳಷ್ಟು ಜನಗಳಿಗೆ ಇಂಟ್ರೆಸ್ಟೇ ಇಲ್ಲ. ಅವರು ಏನು ಮಾಡ್ತಾರೆ, ಅವ್ರ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಯಾವಾಗಲೂ ಈ ಟಿ ವಿಗಳು ಮತ್ತು ಈ ಸೋಷಿಯಲ್ ಮೀಡಿಯಾಗಳು ಏನೇನೋ ಕಂಟೆಂಟ್ ಹಾಕ್ತಾ ಇರ್ತಾರೆ ಗಂಟೆಗಟ್ಟಲೆ. ಅದನ್ನು ನೋಡಿಕೊಂಡು ಅವರು ತಮ್ಮನ್ನು ತಾವೇ ಮರ್ತೋಗ್ಬಿಡ್ತಾ ಇದ್ದಾರೆ. ಊಟ ಮಾಡುವಾಗಲೂ ಮೊಬೈಲ್ ನೋಡ್ತಿರ್ತಾರೆ, ಕೆಲಸ ಮಾಡುವಾಗಲೂ ನೋಡ್ತಿರ್ತಾರೆ, ಟ್ರಾಫಿಕಲ್ಲಿ ಕಾರು ಓಡಿಸೋವಾಗಲೂ ನೋಡ್ತಿರ್ತಾರೆ, ಮತ್ತು ರಜಾ ದಿನಗಳಲ್ಲಿ ನೋಡ್ತೀವಿ. ಇವತ್ತಿನ ದಿವಸ ಮಕ್ಕಳು ಕೂಡ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಈ addiction is a very dangerous thing. ಇದರಿಂದ ದೇಶ ಹೊರಗಡೆ ಬರಬೇಕು. ಅದಕ್ಕೆ ಕೆಲವರಿಗೆ ಬುದ್ಧಿವಾದ ಹೇಳಬೇಕಾಗುತ್ತೆ. ಪಾಸಿಟಿವ್ ಆಗಿರೋ ಕಂಟೆಂಟು ಬೇಕಾದಷ್ಟಿದೆ ನಮ್ಮ ಯೂಟ್ಯೂಬ್ಗಳಲ್ಲಿ ಕೂಡ. ಎಜುಕೇಷನ್ ಬಗ್ಗೆ ಇದೆ, ಏನು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇದೆ, ಎನ್ವಿರಾನ್ಮೆಂಟ್ ಬಗ್ಗೆ ಇದೆ, ಸಾಕಷ್ಟು ವಿಷಯಗಳ ಬಗ್ಗೆ ಯೂಟ್ಯೂಬ್ ಇದೆ. ಅದರಲ್ಲಿ ಬೇಕಾದಷ್ಟು ರೀತಿಯಾದ ಪ್ರೋಗ್ರೆಸ್ನ ಮಾಡ್ಬೋದು. ಯಾರು ಯಾವ ಕೆಲಸಕ್ಕೆ ತಮಗೆ ಏನು ಉಪಯೋಗ ಆಗುತ್ತೋ ಅದನ್ನು ಮಾತ್ರ ಈ ಒಂದು ಮಾಧ್ಯಮಗಳ ಮೂಲಕ ವಿಷಯಗಳನ್ನ ಪಡೆದುಕೊಂಡು ಅವರ ಜೀವನಗಳನ್ನ ರೂಪಿಸ್ಕೋಬೇಕು. ಇಲ್ಲಾಂದರೆ ನಾವೆಲ್ಲ ಒಂಥರ ರೋಬೋಟ್ಸ್ ಆಗಿಬಿಡ್ತೀವಿ. ಒಂದು ದಿವಸ ಒಂದು ಕಾಲಕ್ಕೆ ಏನಾಗುತ್ತೆ ಅಂತಂದರೆ ಒಬ್ರನ್ನೊಬ್ರು ಮಾತಾಡ್ಸೋದು ಬಿಟ್ಬಿಡ್ತೀವಿ. ನಾವು ಸಂಪರ್ಕನ ಓನ್ಲಿ ಫೋನ್ಗೆ ಇಟ್ಕೊತೀವಿ. ಅಂದರೆ relationships also will be with that YouTube subscription and media. ಇದು ತುಂಬ ದೊಡ್ಡ ಅವಾಂತರನ ಕ್ರಿಯೇಟ್ ಮಾಡುವಂಥ ಪರಿಸ್ಥಿತಿ ಏರ್ಪಾಟಾಗುತ್ತೆ. ಅದಕ್ಕಾಗಿ ತಮ್ಮಲ್ಲಿ ನಾನೊಂದು ಕೆಲವು ಮಾತುಗಳನ್ನ ಹೇಳಿದ್ದೀನಿ, ನನ್ನ ಮನಸ್ಸಿಗೆ ಬಂದಿದ್ದು. ಮತ್ತೊಮ್ಮೆ ಮಗದೊಮ್ಮೆ S S B T V ಈ ಮಾಧ್ಯಮ ಏನಿದೆ, ಈ ಮಾಧ್ಯಮಕ್ಕೆ ಒಳ್ಳೆಯದಾಗಲಿ, ಅವರು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.